ರಾಜ್ಯ ಸರ್ಕಾರ ಫೈನಾನ್ಸ್ಗಳಿಗೆ ಕಡಿವಾಣ ಹಾಕುವ ಪ್ರಯತ್ನ ನಡೆಸಿದರೂ ಬೆಳಗಾವಿ ಜಿಲ್ಲೆಯಲ್ಲಿ ಬೇಕಾಬಿಟ್ಟಿಯಾಗಿ ಫೈನಾನ್ಸ್ ಸಿಬ್ಬಂದಿಗಳು ವಸೂಲಿ ಮಾಡಿ ಬೆದರಿಕೆ ಹಾಕುತ್ತಿದ್ದಾರೆ. ಈಗ ನಾವು ಹಣ ಕೊಡೋದಿಲ್ಲ ಎಂದು ಕಿತ್ತೂರು ತಾಲೂಕಿನ ಮಹಿಳೆಯರು ಬುಧವಾರ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಪ್ರತಿಭಟನೆ ನಡೆಸಿ ತಮ್ಮ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಶುಕ್ರವಾರ ಬೆಳಗಾವಿ ತಾಲೂಕಿನ ಕಿತ್ತೂರಿನ ಗ್ರಾಮದಲ್ಲಿ ಮೈಕ್ರೋ ಫೈನಾನ್ಸ್ ಸಿಬ್ಬಂದಿಗಳು ಮನೆ ಬಾಗಿಲಿಗೆ ಬಂದು ಒತ್ತಾಯಪೂರ್ವಕವಾಗಿ ಬಡ್ಡಿ ವಸೂಲಿ ಮಾಡುತ್ತಿದ್ದಾರೆ. ಈಗಾಗಲೇ ಪ್ರತಿ ತಿಂಗಳು 1700 ರೂಪಾಯಿ ಮತ್ತು 2300 ರೂಪಾಯಿ ಹಣ ತುಂಬಿದ್ರೂ ಈಗ ನಮ್ಮ ಬಳಿ ಹಣ ಇಲ್ಲ, ಈಗಲೂ ಬಂದು ಹಣ ತುಂಬಬೇಕು ಅಂತ ಸತಾಯಿಸುತ್ತಿದ್ದಾರೆ ಎಂದು ಮಹಿಳೆಯರು ಆರೋಪಿಸಿದ್ದಾರೆ. ನಮ್ಮ ಮನೆತನದ ಅಡಚಣೆ, ಮಕ್ಕಳ ವಿದ್ಯಾಭ್ಯಾಸ ಮತ್ತು ಸ್ವ ಉದ್ಯೋಗದ ಸಲುವಾಗಿ ಧರ್ಮಸ್ಥಳ ಸ್ವಸಹಾಯ ಸಂಘ, ಬಿಎಸ್ಎಸ್ ಸಂಘ, ಗ್ರಾಮೀಣ ಕೂಟ, ಗ್ರಾಮಶಕ್ತಿ, SKS, Bandhan bank, IDFC, Fincare, Piramal finance ಕಡೆಯಿಂದ ಸಾಲ ಪಡೆದಿದ್ದೆವು. ಆದರೆ ಇಲ್ಲಿಯವರೆಗೂ ನಾವು ಸರಿಯಾಗಿ ಕಂತುಗಳನ್ನು ತುಂಬಿದ್ದೇವೆ. ವ್ಯಾಪಾರದಲ್ಲಿ ನಷ್ಟವಾಗಿರುವ ಹಿನ್ನೆಲೆಯಲ್ಲಿ ಸಾಲದ ಕಂತು ತುಂಬಲು ಸಾಧ್ಯವಾಗಿರಲಿಲ್ಲ. ಈಗ ಒತ್ತಾಯಪೂರ್ವಕವಾಗಿ ಹಣ ಕೊಡುವಂತೆ ಮನೆ ಬಾಗಿಲಿಗೆ ಬಂದು ತೊಂದರೆ ಕೊಡುತ್ತಿದ್ದಾರೆ ಎಂದು ಮಹಿಳೆಯರು ಆರೋಪಿಸಿದರು. ಇನ್ನು ಸಾಲದ ಕಂತು ತುಂಬಲು ಸ್ವಲ್ಪ ಕಾಲಾವಕಾಶ ಬೇಕು ಅಂತ ಬೇಡಿಕೊಂಡ್ರೂ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಬೇಕಾಬಿಟ್ಟಿ ವರ್ತನೆ ತೋರುತ್ತಿದ್ದಾರೆ. ಇಷ್ಟೆಲ್ಲ ಆದರೂ ನಮಗೆ ಈಗ ಸಾಲದ ಕಂತು ತುಂಬಲು ಆಗುವುದಿಲ್ಲ ಎಂದು ಮಹಿಳೆಯರು ಎಚ್ಚರಿಕೆ ಕೊಟ್ಟಿದ್ದಾರೆ. ಪ್ರತಿಭಟನೆಯಲ್ಲಿ ವೀಣಾ ಹತ್ತರ್ಗಿ, ಸವಿತಾ ಮಡಿವಾಳರ್, ಅಶ್ವಿನಿ ಕೊಟಬಾಗಿ, ಸುಶೀಲಾ ಶೆಟ್ಟರ್ ಸೇರಿದಂತೆ ಇನ್ನಿತರರು ಭಾಗಿಯಾಗಿದ್ದರು.
ನಾವ್ ಅದನ್ನ ಎಲ್ಲಾರು ಕಾಗದ ಪತ್ರ ಕೊಟ್ರು ನಿಮ್ಗೆ ಬರೋದಿಲ್ಲ ಅಂತ ಹೇಳಿದ್ರಿ. ಸುಮ್ಮ ಬಿಟ್ಟು ಅಷ್ಟು ತುಂಬ್ಕೋತ ಬಂದೀವು. ಈಗ ಬತ್ ಮನಿಗ್ ಬಂದ್ ಬಂದ್ ನಮ್ ಇದು ಹೇಳೋದು, ನೀವು ತುಂಬಬೇಕು, ನಿಮ್ ಮಗ ಸತ್ರ ನಾವೇನ್ ಮಾಡೋಣ, ನಾವ್ ಸಾಯ್ತಾ ಅಂತ ತಗೊಂಡಿದ್ದೀವು ಕೊಟ್ಟೆವು, ನಾವೇನ್ ಮಾಡೋದು, ನಿಂಗ್ ಮ್ಯಾಗ ನಮಗ್ ತಿಳಿಸಿದಾರ ನಮಗ್ ಕೊಡ್ರಿ. ಈಗ ನಾವು ಬೇಕಾ ನೀವ್ ಏನ್ ದುಡ್ದಾರ ಕೊಡ್ರಿ, ಏನಾರ ಮಾಡಿ ಕೊಡ್ರಿ, ಸತ್ತಾರ ಕೊಡ್ರಿ.
ಯಾವ್ರವ್ರಿ?
ಕಿತ್ತೂರ್ರಿ, ಚೆನ್ನಮ್ಮನ ಕಿತ್ತೂರ್ರಿ.
ಅಂದ್ರೆ ಹೆಂಗ್ ಟಾರ್ಚರ್ ಕೊಡ್ತಾರ ಅವ್ರು? ಯಾವ
ಅಂದ್ರ ಈಗ ಮನಿಗ್ ಬರ್ತಾರೆ, ಮನಿಗ್ ಬಂದ್ ಕೂಡಲೇ ನಾವ್ ಗುಂಪಿನಾಗ ಅಷ್ಟು ಕುಂತಿರ್ತೇವ್ರಿ. ಗುಂಪಿನಾಗ ಒಬ್ಬೊಬ್ಬರನ್ನ ಕೇಳ್ತಾರ್ರಿ. ಅಂದ್ರ ಕೊಡ್ರಿ ರೊಕ್ಕ ಅಂದ್ರೆ ನಮ್ಮ ಅಂತೇಳಿ ಇಲ್ಲಪ್ಪ ಈ ಸದ್ಯ ಇಲ್ರಿ, ಇನ್ನೊಂದ್ 2 ವಾರ ಬಿಟ್ಟು ಕೊಡ್ತೇವು, ಅವಧಿ ಕೊಡ್ರಿ ನಮ್ಗ. ಇಲ್ದ್ರ ನಾವು 2000 ರೂಪಾಯಿ ತುಂಬಲ್ಲಿ 1000 ರೂಪಾಯಿ ತುಂಬ್ತೇವ್. ಇಲ್ಲ ನೀವು ಅಷ್ಟು ತುಂಬೇ ಹೇಳ್ಬೇಕಿಲ್ಲೇ, ನೀವು ಅಷ್ಟು ತುಂಬೋಟ ನಾ ಬಿಡುದಿಲ್ಲ.
ನೀವು ಮಗ ತಗೊಂಡಿದ್ರಲ್ರಿ ಸಾಲ?
ಹಾ ತಕೊಂಡಿದ್ರಿ ಮಗ ಎಲ್ಲ ನಾ ತಕೊಂಡಿದ್ರಿ, ಅವ್ನ್ ಕೊಟ್ಟಿದ್ದೀವ್ರಿ.
ಎಷ್ಟ್ರಿ?
ಅದನ್ನ ಅವನ್ನೆಲ್ಲ ಕಾಗದ ಪತ್ರ ಕೊಟ್ರ ಅದ್ ಬರೋದಿಲ್ಲ ಅಂದ್ರಿ. 9 ತಿಂಗಳ ಮಟ್ಟ ಬರೋದಿಲ್ಲ ಅಂದ್ರ 2 ತಿಂಗಳು 3 ತಿಂಗಳು ಆಗೈತ್ರ ಅವ್ನ್ ತೀರ್ಕೊಂಡ್ ಕೊಟ್ಕಾರ. ಅವನೇ ನಾವ್ 50 ರೀ.
ಎಷ್ಟ್ ಸಾಲ ತಗೊಂಡಿದ್ರಿ? 50,000.
ಹಾ
50,000 ರೀ.
ಹ್ಞೂ 50,000.
ಎಷ್ಟ್ ಕಟ್ತೇವಂದ್ರಿ? ತಿಂಗಳನ ವಾರ ರೀ?
ವಾರ ತಿಂಗಳು ಇಲ್ರಿ, 15 ದಿನ ಇದ್ರಿ.
15 ದಿವಸ.
ಹ್ಮ್ ಅದಕ್ಕೆ 15 ದಿನಕ್ಕ 200 1220
ಎಷ್ಟು ಕಟ್ಟಿದ್ರಿ 15 ದಿವಸ?
ಹ್ಮ್.
ಕಟ್ತಿದ್ರು ನಾವು.
ಈಗ ಎಷ್ಟು ಕಟ್ರಿ ವಾಪಸ್? ಎಷ್ಟು ಕಟ್ರಿ?
ವಾಪಸ್ ರೀ, ವಾಪಸ್ ಇಲ್ಲ ಮತ್ತೆ ಅಷ್ಟ 1220 ರೀ ತಿಂಗಳ ವಾರ.
ಅಲ್ಲ, ಎಷ್ಟ್ ಇಲ್ಲಿ ಮಟ ಎಷ್ಟ್ ರೊಕ್ಕ ಕಟ್ಟಿದ್ರಿ ಅಮ್ಮ?
ಇಲ್ಲಿ ಮಟ್ಟ ಒಂದ್ 6 7 ವಾರ 7 ಕಟ್ಟಿದ್ವಿ ನೋಡ್ರಿ, ಕಟ್ಟಿದ್ರು.
ಇವಾಗ ಕಂತು ಕಟ್ಟಿರಿ.
ಹ್ಞೂ ರೀ.
ನಿಮ್ಮ ಹೆಸರು ಹೇಳ್ರಿ.
ಸುಭದ್ರ ಹೆಚ್ಚು ಬಿಟ್ರಿ.
ಮಗನ ಹೆಸರಲ್ಲೇ ತಕೊಂಡ್ರಿ, ಮಗ ಸತ್ತು ಹೋಗ್ಬಿಟ್ಟ.
ಸತ್ ಹೋದ್ರಿ. ಮಗ ತಕೊಂಡಿಲ್ರಿ, ಅವನ ಅಮೀನ್ ಐತ್ರಿ, ನಾ ತೆಗೆಸ್ಕೊಟ್ಟಾಕ್ರಿ ಮಗ.
ನಾಮಿನಿ.
ಏನ್ ಕೆಲಸ ಮಾಡ್ತಿದ್ರಿ ಮಗ?
ಅವ್ರು ಇವ ಇದಕ್ಕೆ ಹೇಳ್ತಿದ್ರಿ, ಕೆಲಸ ಮಾಡ್ತಿದ್ರಿ ಮನ್ಯಾಗ್ರಿ. ಅವ ಒಬ್ಬ ಮಗ ಮೊದಲು ಒಬ್ಬ ತಿರ್ಕೊಂಡ, ಹಿಂದಾಡಿ ಒಬ್ಬ ಇಬ್ರು ತಿರ್ಕೊಂಡ್ರಿ.
ಈಗ ನೀವು ಏನ್ ಒಬ್ಬಾಕಿರಿ?
ನಾವ್ ಒಬ್ಬಾಕ್ಯಾರ ಹ್ಞೂನ್ರಿ. ಇದು ಕೊಡಂತ ನಿಗ್ರಹ ಮಾಡ್ತಾರ.
ಎಲ್ಲಾರು ರೊಕ್ಕ ತಂದ್ ಕೊಡಂತ.
ಇಲ್ಲಿ ಮಟ್ಟ ತುಂಬ್ಕೊಂತ ಬಂದೀವ್ರಿ, ಈಗ ಸಾಧ್ಯ ಆಗೋಲ್ಲ ತುಂಬಾಕ. ನಾವ್ ಏನ್ ಮಾಡ್ಬೇಕ್ರಿ? ಏನ್ ಸಾಯ್ಬೇಕೋ, ಊರ್ಲ್ ಹಾಕೋಕೋ, ಏನ್ ಮಾಡ್ಬೇಕ್ರಿ?
ಈಗ ಸರ್ಕಾರ ನೋಡ್ರೆ ಟಾರ್ಚರ್ ಮಾಡ್ಬೇಡ ಅಂತೈತಿ, ಆದ್ರೂ ಬಂದ್
ಬಂದ್ ಕಟ್ಟನ್ನತಾರೆ. ಇವತ್ ಎಷ್ಟೊತ್ತಿದ್ರು ಬಂದಾರ ನೋಡ್ರಿ ಇವ್ರ ಮನಿಗ್.
ನಿಮ್ಮ ಹೆಸರು?
ಸುಭದ್ರ.
ಮೊಬೈಲ್.
ಇಲ್ಲ, ಇಡ್ವೆ ಮಾಡಿದ್ದೀವ್ರಿ.
ಅದೇ ಅದೇ ತಗೋತೀರಿ.
ನನ್ನ ಹೆಸರು ಬಾಳವ್ವ ನಿಚಿನ್ಕೆ ಅಂತ್ರಿ. ನಾವು ಒಂದ್ ನಾಲ್ಕೈದ್ ಸಂಗಿನ್ಯಾಗ ಅದೇವ್ರಿ. ಅದ್ರ ಒಂದ್ ಸಂಗಿನ್ಯಾಗ 10, 11, 12, 9 ಹಿಂಗೆಲ್ಲಾ ಕಂತ್ ಕಟ್ಕೊಂತ ಬಂದೇವ್ರಿ. ಈಗ ಅದ್ರ ಬಳಕ ನನ್ನ ಮಗ್ಗ ಆರಾಮಿಲ್ದಂಗ ಆತ್ರಿ. ಆ ಮಾನಸಿಕನೂ ಆಗೇತ್ರಿ ಅವಾಗ. 12 ದಿನ ಮೆಂಟಲ್ ಆಸ್ಪತ್ರೆಗೆ ಇಟ್ಟಿದ್ದೀವ್ರಿ. ಆಮೇಲೆ ಹಿಂಡೋಸ್ಕೋಪಿ ಕಳ್ಳೊಂದಿಟ ಇದಾಗೈತೆ ಅಂದ್ರಿ. ರಾಮನ್ಗೌಡನ್ ದವಾಖಾನ್ಯಾಗ ಉಳ್ದ ನಾವು ಆರೋಗ್ಯ ಮಾಡ್ಕೊಂಡ್ ಬಂದೀವ್ರಿ. ಮಾಡ್ಕೊಂಡ್ ಬಂದ್ರುನು ನಿಮ್ಗ 4 ವಾರ ಕೊಟ್ಟಿದೇವಲ್ಲ, ಮತ್ ತುಂಬೆ ಕಟ್ರಿ ನೀವು. ನೀವು ಅದನ್ನೆಲ್ಲ ಮುಂದೆ ನಮಗ್ ಹೇಳ್ಬ್ಯಾಡ್ರಿ. ಒಟ್ಟ ನಮಗ್ ಕಟ್ಟುದೆಟ್ಟ ಡ್ಯೂಟಿ ಮಾಡ್ರಿ. ಇಲ್ಲ ಅಂದ್ರ ಆಧಾರ್ ಕಾರ್ಡ್ ರೇಷನ್ ಕಾರ್ಡ್ ಕೊಡ್ರಿ, ಲಾಕ್ ಮಾಡ್ತೇವ್. ನಿಮ್ಮ ಮಗಗ್ ಏನಾಗೈತೆ ಅಂದ್ರ ನಾವೇನ್ ಮಾಡೋಣ, ಟೈಮ್ ಕೊಟ್ಟಿದೇವಲ್ಲ ಅಂತಾರ್ರಿ. ನೋಡ್ರಿ, ನಾವ್ ಇಂದ್ ಸತ್ರ ನಿಮಗ್ ಕಟ್ಟವ್ರ ಯಾರು? ಈ ಜಲಂ ಬದುಕಿರ್ ನಿಮ್ಗ್ 100 ರೂಪಾಯಿ ಹಾಕಾದ್ರು ನಾವ್ ಕೊಡ್ಬೋದು. ಆದ್ರ ನಂತ ಅರ್ಥ ಮಾಡ್ಕೊರಿ ಸರ್ ಅಂತ ನಾವ್ ಎಷ್ಟ್ ಸರ ರಿಕ್ವೆಸ್ಟ್ ಮಾಡಿ ಹೇಳ್ಕೋತೇವ್ರಿ, ಕೇಳವಲ್ರಿ ಅವ್ರ. ಅದಕ್ಕ ಈ ದವಾಖಾನೆ ಇದನ್ನು ಚೀಟಿನೂ ಹಚ್ಚಿ ಎಲ್ಲಾ ನಿಮಗ್ ರಿಕ್ವೆಸ್ಟ್ ಮಾಡ್ಬೇಕಂತ ಬಂದೇವ್ರಿ ಸರ್. ನನ್ನ ಹೆಸರು ಬಾಳವ್ವ ನಿಚಿನ್ಕಿ. ಇಲ್ಲ, ಇಡ್ವೆ ಮಾಡಿದ್ದೀವ್ರಿ.
ಅದೇ ಅದೇ ತಗೋತೀರಿ.
ನನ್ನ ಹೆಸರು ಬಾಳವ್ವ ನಿಚಿನ್ಕಿ ಅಂತ್ರಿ. ನಾವು ಒಂದ್ ನಾಲ್ಕೈದ್ ಸಂಗಿನ್ಯಾಗ ಅದೇವ್ರಿ. ಅದ್ರ ಒಂದ್ ಸಂಗಿನ್ಯಾಗ 10, 11, 12, 9 ಹಿಂಗೆಲ್ಲಾ ಕಂತ್ ಕಟ್ಕೊಂತ ಬಂದೇವ್ರಿ. ಈಗ ಅದ್ರ ಬಳಕ ನನ್ನ ಮಗ್ಗ ಆರಾಮಿಲ್ದಂಗ ಆತ್ರಿ. ಆ ಮಾನಸಿಕನೂ ಆಗೇತ್ರಿ ಅವಾಗ. 12 ದಿನ ಮೆಂಟಲ್ ಆಸ್ಪತ್ರೆಗೆ ಇಟ್ಟಿದ್ದೀವ್ರಿ. ಆಮೇಲೆ ಹಿಂಡೋಸ್ಕೋಪಿ ಕಳ್ಳೊಂದಿಟ ಇದಾಗೈತೆ ಅಂದ್ರಿ. ರಾಮನ್ಗೌಡನ್ ದವಾಖಾನ್ಯಾಗ ಉಳ್ದ ನಾವು ಆರೋಗ್ಯ ಮಾಡ್ಕೊಂಡ್ ಬಂದೀವ್ರಿ. ಮಾಡ್ಕೊಂಡ್ ಬಂದ್ರುನು ನಿಮ್ಗ 4 ವಾರ ಕೊಟ್ಟಿದೇವಲ್ಲ, ಮತ್ ತುಂಬೆ ಕಟ್ರಿ ನೀವು. ನೀವು ಅದನ್ನೆಲ್ಲ ಮುಂದೆ ನಮಗ್ ಹೇಳ್ಬ್ಯಾಡ್ರಿ. ಒಟ್ಟ ನಮಗ್ ಕಟ್ಟುದೆಟ್ಟ ಡ್ಯೂಟಿ ಮಾಡ್ರಿ. ಇಲ್ಲ ಅಂದ್ರ ಆಧಾರ್ ಕಾರ್ಡ್ ರೇಷನ್ ಕಾರ್ಡ್ ಕೊಡ್ರಿ, ಲಾಕ್ ಮಾಡ್ತೇವ್. ನಿಮ್ಮ ಮಗಗ್ ಏನಾಗೈತೆ ಅಂದ್ರ ನಾವೇನ್ ಮಾಡೋಣ, ಟೈಮ್ ಕೊಟ್ಟಿದೇವಲ್ಲ ಅಂತಾರ್ರಿ. ನೋಡ್ರಿ, ನಾವ್ ಇಂದ್ ಸತ್ರ ನಿಮಗ್ ಕಟ್ಟವ್ರ ಯಾರು? ಈ ಜಲಂ ಬದುಕಿರ್ ನಿಮ್ಗ್ 100 ರೂಪಾಯಿ ಹಾಕಾದ್ರು ನಾವ್ ಕೊಡ್ಬೋದು. ಆದ್ರ ನಂತ ಅರ್ಥ ಮಾಡ್ಕೊರಿ ಸರ್ ಅಂತ ನಾವ್ ಎಷ್ಟ್ ಸರ ರಿಕ್ವೆಸ್ಟ್ ಮಾಡಿ ಹೇಳ್ಕೋತೇವ್ರಿ, ಕೇಳವಲ್ರಿ ಅವ್ರ. ಅದಕ್ಕ ಈ ದವಾಖಾನೆ ಇದನ್ನು ಚೀಟಿನೂ ಹಚ್ಚಿ ಎಲ್ಲಾ ನಿಮಗ್ ರಿಕ್ವೆಸ್ಟ್ ಮಾಡ್ಬೇಕಂತ ಬಂದೇವ್ರಿ ಸರ್. ನನ್ನ ಹೆಸರು ಬಾಳವ್ವ ನಿಚಿನ್ಕಿ.